ಪಂಚಾಯತ್ನವರಿಗೆ ಇಷ್ಟು ಈ ರೀತಿಯ ದುರ್ವ್ಯವಸ್ಥೆಯನ್ನು ಯಾವ ಪಂಚಾಯತ್ನಲ್ಲೂ ಮಾಡಲಿಲ್ಲ. ಇದನ್ನು ನಾನು ಖಂಡಿಸ್ತೇನೆ. ಈ ಅವರಿಗೆ ನೋಟಿಸ್ ಕೊಡಬೇಕು ಅವರಿಗೆ. ಯಾಕಂತ ಹೇಳಿದ್ರೆ ಒಂದು ಸಾರ್ವಜನಿಕರ ಅಹವಾಲನ್ನು ಕೇಳಲಿಕ್ಕೆ ಬಂದಾಗ ಒಂದು ಮೈಕ್ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ, ಒಂದು ಸಭಾಭವನದಲ್ಲಿ ಅದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ, ಮತ್ತೆ ಹೇಗೆ ಜನರ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಇವತ್ತು ಜನರ ಕೆಲಸ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಬಂದಿರೋದು, ಅದು ಯಾರೇ ಇರ್ಬೋದು ಯಾವನೇ ಇರ್ಬೋದು, ಅದನ್ನು ಮಾಡ್ಲಿಕ್ಕೆ ಅಷ್ಟು ಒಂದು ವ್ಯವಧಾನ ಇಲ್ಲ, ಅದನ್ನು ಮಾಡ್ಬೇಕನ್ನುವಂತ ಒಂದು ಭಾವನೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಜನರ ಬಗ್ಗೆ ಹೇಗೆ ಗ್ರಾಮ ಪಂಚಾಯತ್ ಸ್ಪಂದನೆಯನ್ನು ಕೊಡ್ತದೆ? ಪ್ರಾಯಶಃ ಇದನ್ನು ನಾನು ಇದನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ. ಅವರಿಗೆ ಒಂದು ಈ BDO ಅವರಿಗೆ ನೋಟಿಸ್ ಕೊಡಬೇಕು ನೀವು. ಯಾಕಂದ್ರೆ ಮುಂಚೆನೇ ನಾವು ನೋಟಿಸ್ ಕೊಟ್ಟಿದ್ದೇವೆ. ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅವರ ಜವಾಬ್ದಾರಿ, ಅದನ್ನು ಮಾಡದೇ ಇರ್ತಕ್ಕಂಥದ್ದು. ನಾನು ಗ್ರಾಮಸ್ಥರಿಗೆ ನಾನು ಪಂಚಾಯತ್ನ ಈ ದುರವ್ಯವಸ್ಥೆ ಏನು ಮಾಡಿದ್ದಾರೆ, ಇದರ ಏನಿದೆ ತೊಂದರೆ ಇದೆ, ಅದಕ್ಕೆ ನಾನು ಕ್ಷಮೆ ಕೇಳ್ತೇನೆ. ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಅವರು ಮಾಡಬಾರ್ದಿತ್ತು, ಅದು ಮಾಡಿದ್ದಾರೆ. ಆದರೆ ನಾನು ನಿಮ್ಮೆಲ್ಲರ ಸಮಸ್ಯೆಯನ್ನು ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ. ಫಸ್ಟಿಗೆ ನೀವು ನಿಮ್ಮ ಸಾಮೂಹಿಕ ಸಮಸ್ಯೆ ಇದ್ರೆ ಒಬ್ಬೊಬ್ಬರೇ ಎದ್ದು ನಿಂತು ಕೇಳಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಪಂಚಾಯತ್ನ ನಮ್ಮ ಈ ತಾಲೂಕು ಮಟ್ಟದ ಅಧಿಕಾರಿಗಳಿರ್ತೇವೆ ಮತ್ತು ನಾನಿದ್ದೇನೆ, ಅದಕ್ಕೆ ಸ್ಪಂದನೆಯನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ.
Madam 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 madam.
ಎಂತಾಗಿದೆ ಹೇಳಿ? ಅಲ್ಲ.
ರೈತರು ಕಾಡಿಗೆ ದನವನ್ನು ಬಿಡಬಾರ್ದಾದ್ರೆ ರೈತ ಬದುಕುವುದು ಹೇಗೆ? ಗೋಮಾಳವನ್ನು ಇವತ್ತು ಕೆಲವು ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡಿಕೊಂಡಿದ್ದಾರೆ. ಗೋಮಾಳ ಇಲ್ಲ. ನಮ್ಮ ತಹಸೀಲ್ದಾರ್ ಮತ್ತೆ ಅರಣ್ಯ ಇಲಾಖೆಯವರು ಗೋಮಾಳ ಎಲ್ಲಿದೆ ಅದನ್ನು ಗೋಮಾಳವನ್ನು ರೈತರಿಗೆ ಬಿಟ್ಟುಕೊಡ್ಬೇಕು. ಇವರು ನಮ್ಮ ದನಗಳು ಇವರ ಕಾಡಿಗೆ ಹೋಗಬಾರ್ದು, ಆದರೆ ಇವರ ಪ್ರಾಣಿಗಳೇಕೆ ನಮ್ಮ ಜಮೀನಿಗೆ ಬರಬೇಕು? ಅದನ್ನು ಕಾಯ್ಬೇಕು ಇವರು.
ತುಂಬಾ ತುಂಬಾ ಕಾಟ ಇದೆ, ತುಂಬಾ ಕಾಟ ಇದೆ. ಏನಕ್ಕೆ ಏನು ಕೃಷಿ ಮಾಡ್ಲಿಕ್ಕೆ ಆಗುದಿಲ್ಲ.
ನನಗೆ ಒಂದೇ ದಿವಸ ಒಂದು ಮರದ ಬುಡದಲ್ಲಿ 25 ಕಾಯಿಯನ್ನು ಕೀಳಾಕಿದೆ. ನಾವು ಬೆಳಗಿನ ಸಂಜೆವರೆಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದ? ಇವರು ಕಾಯ್ಬೇಕು. ಇವರ ಪ್ರಾಣಿಗಳು ಇವರ ಜಮೀನಲ್ಲಿ ಇರಬೇಕು, ನಮ್ಮ ಜಮೀನಿಗೆ ಬರಬಾರ್ದು.
ಈಗ ಎಸ್ಪೆಷಲಿ ನಮ್ಮ ಜಿಲ್ಲೆಯಲ್ಲಿ ಹಂದಿ ಮತ್ತು ನವಿಲು ಮತ್ತು ಮಂಗ ಮೂರು ಬಹಳ ಜಾಸ್ತಿ ಇರುತ್ತೆ. ಮತ್ತೆ ಅದರ ಜೊತೆಗೆ ವೆಸ್ಟರ್ನ್ ಘಾಟ್. ನಿಮಗೆ ದೇವರ ದಯದಲ್ಲಿ ಇಲ್ಲಿವರೆಗೆ ಆನೆ ಬರಲಿಲ್ಲ, ಹೂವು ಅಲ್ಲಿವರೆಗೆ ಬಂದಿದೆ,
ಬಂದಿದೆ.
ಮೊನ್ನೆ ಬಿಳಿಯೂರುವರೆಗೆ ಬಂದಿದೆ. ಕರೆಕ್ಟ್ ಸರ್.
ಗಡ್ಡೆಗೆ ಬಂದಿದೆ.
ನಂತರ ನಮ್ಮ ತಾಲೂಕಲ್ಲಿ ಒಂದು ಇನ್ಸಿಡೆಂಟ್ ನಡೀತಲ್ಲ ಸರ್.
ಅಲ್ಲ, ಅದೇ ಹೇಳಿದ್ದು. ಈ ತರ ಆಗಿದೆ. ಖಂಡಿತ ಅದಕ್ಕೆ ನಾವು ಜನಪ್ರತಿನಿಧಿಗಳಾಗಿ ಕೃಷಿಕರ ಭಾವನೆಯನ್ನು ವ್ಯಕ್ತಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈ ತರದ ಅನೇಕ ಸಲಹೆಗಳನ್ನು ಅರಣ್ಯ ಇಲಾಖೆಯವರು ಕೊಟ್ಟಿದ್ದೇವೆ. ನೀವು ಹೇಳಿದ ರೀತಿಯಲ್ಲಿ ಒಂದಷ್ಟು ಮಂಗಗಳು ಮತ್ತು ಈ ರೀತಿಯ ಕಾಡು ಪ್ರಾಣಿಗಳು ತಿನ್ನುವಂತಹ ಆಹಾರವನ್ನು ನೀವು ಕಾಡಿನಲ್ಲಿ ಬೆಳೆಸಿದ್ರೆ ಮಾತ್ರ ನಾಡಿಗೆ ಬರೋದು ಸ್ವಲ್ಪ ಕಡಿಮೆ ಆಗ್ತದೆ ಅನ್ನುವಂಥದ್ದನ್ನು ಸಹ ತಿಳಿಸಿದರೆ ಖಂಡಿತ ಅದನ್ನು ಅಧಿವೇಶನದಲ್ಲಿ ಮತ್ತು ಇಲಾಖೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡ್ತೇವೆ.
ಅಲ್ಲ, ಈಗ ಕಾಡಿರುವ.